6:30 ಶೋ. ಆ್ಯಕ್ಚುಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಮತ್ತು ಜಗದೀಶ್ ಸರ್ ಸ್ವಲ್ಪ 1 ಅವರ್ ಅಂತ ಹೇಳಿದ್ರು. 1 ಅವರ್ ಅಲ್ಲ ಸರ್, ನಾನು ಥಿಯೇಟ್ರಲ್ಲಿ ಈ ಮೂವಿನ ಅಪ್ಲೋಡ್ ಮಾಡಿಸಿ ಇಲ್ಲಿ ಬಂದೆ. ಇಲ್ಲಿ ಬಂದು ಕೂತ್ಕೊಂಡು ನೋಡಿ ಹೌಸ್ಫುಲ್ ಆಗಿದೆ. ಅಯ್ಯೋ, ಆ್ಯಕ್ಚುಲಿ ಎಲ್ಲ ಕೂತಿದ್ರೆ ಏನು ಮಾತಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ. ವೆಲ್, ನಾನು ಇನ್ನೊಂದು, ನಾನು ಪ್ರೈಸ್ ಚೆಕ್ ಮಾಡಿರಲಿಲ್ಲ. ಏನು ನಮ್ದು ಗೊತ್ತಿತ್ತು ನನಗೆ, ಬೇರೆದೆಲ್ಲ ಥಿಯೇಟ್ರದ್ದು ಪ್ರೈಸಿಂಗ್ ಏನಿದೆ ಅಂತ ನೋಡಿರಲಿಲ್ಲ. ಇದೇನಾಗಿದೆ, ಇತ್ತೀಚೆಗೆ ಹೈ ಬಡ್ಜೆಟ್ ಪಿಕ್ಚರ್ಗಳು ಮಾಡ್ತಾರೆ, ಅದನ್ನು ರಿಕವರ್ ಮಾಡೋಕ್ಕೋಸ್ಕರ ಸ್ವಲ್ಪ ಟಿಕೆಟ್ ರೇಟ್ನ ಜಾಸ್ತಿ ಮಾಡೋದು ವಾಡಿಕೆ ಇದೆ. ಆದರೆ ಇದು ಕೂಡ ಹೈ ಬಡ್ಜೆಟ್ ಪಿಕ್ಚರ್ ಆದ್ರೂ ಜನರಿಗೆ, ಅಭಿಮಾನಿಗಳಿಗೆ ಹೊರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರೊಡಕ್ಷನ್ ಟೀಮು ಮತ್ತು ಡಿಸ್ಟ್ರಿಬ್ಯೂಷನ್ ಟೀಮ್ ಅವರು ಟಿಕೆಟ್ ರೇಟ್ನ ಅಭಿಮಾನಿಗಳಿಗೆ ಒಂದು ಆಫರ್ಡಬಲ್ ಪ್ರೈಸಲ್ಲಿ ಇಕ್ಕಿದ್ದಾರೆ. ಅದಕ್ಕೆ ಅವರಿಬ್ಬರಿಗೂ thanks ಹೇಳ್ತೀನಿ. ಯಾಕಂದ್ರೆ ಅಭಿಮಾನಿಗಳು ಯಾವತ್ತೂ ಖುಷಿಯಾಗಿ ಒಂದ್ಸರಿ ಆ ಕೊಟ್ಟಿದ್ದ ಕಾಸಿಗೆ ಒಂದು ನ್ಯಾಯ ಸಿಕ್ಕಿರುತ್ತೆ, ಮತ್ತೆ ಇನ್ನೊಂದ್ಸರಿ ಬಂದು ನೋಡೋಕೆ ಅವ್ರಿಗೆ ಶಕ್ತಿ ಇರುತ್ತೆ ಆರ್ಥಿಕವಾಗಿ. ಅದು thank for both of them. ಈ ಟ್ರೆಂಡ್ ಹಿಂಗೆ ಇರಲಿ. ಹೈ ಬಡ್ಜೆಟ್ ಮಾಡಿದಾಗ ನಾವು ಅಭಿಮಾನಿಗಳಿಗೆ ಅಥವಾ ಪ್ರೇಕ್ಷಕರಿಗೆ ತುಂಬಾ ಹೊರೆ ಕೊಡೋದು ಬೇಡ, ನಾವೆಲ್ಲರೂ ಕೇಳ್ಕೊತೀನಿ. ಆ್ಯಂಡ್ ಈಗ ಹಂಗೆ ತಲೆ, ಆ್ಯಕ್ಚುಲಿ ಇದು ಬ್ಲ್ಯಾಕ್ ಸ್ಕ್ರೀನ್ ಬಂತಲ್ಲ ಸರ್, ತಲೆ ಕೆರ್ಕತಾ ಇದೆ. ಒಂದು ಥಾಟ್ ಬಂತು ತಲೆಗೆ ಸಡನ್ ಆಗಿ, ಥಿಯೇಟರ್ ಎಷ್ಟು ಕೂದಲುಗಳು ಎಣಿಸ್ಬೇಕಾಗುತ್ತೋ ಏನು ಕಥೆನೋ ಗೊತ್ತಿಲ್ಲ, ಅರ್ಥ ಆಗಲ್ಲ. ನೋಡೋಣ, ಜನ ಹುಳ ಬಿಟ್ಕೊಂಡು ತಲೆ ಕೆರ್ಕೊಂಡು ಕೂದಲು ಗಿಲ್ಲು ಕಿತ್ ಕಿತ್ ಜಾಸ್ತಿ ಗುಡ್ಡೆ ಗಿಡೆ ಸಿಗುತ್ತಾ ಗೊತ್ತಿಲ್ಲ ನನಗೆ. Well sir, wish you all the best ಎಲ್ಲ ಟೀಮ್ಗೆ. ಆ್ಯಂಡ್ ಉಪ್ಪಿ ಸರ್, ತುಂಬ ಕಾಯ್ತಾ ಇದ್ದೀನಿ. ಉಪ್ಪಿ 2 ಅಂತೂ ನನ್ನ ಹೆಂಡತಿ ಒಂದು ಸ್ಟೋರಿ ಹೇಳಿದ್ಲು, ಇಲ್ಲಮ್ಮ ಅದಲ್ಲ, ಇದು ಇನ್ನೊಂದು ಸ್ಟೋರಿ ಅಂತ ನಾನು ಒಂದು ಹೇಳಿದೆ. ಅದಾದ್ಮೇಲೆ ಕೆಲವು ಜೊತೆ ಡಿಸ್ಕಸ್ ಮಾಡಿದ್ರೆ ಹೇಗೆ ಗುರು ಅದಲ್ಲಪ್ಪ ಇನ್ನೊಂದು ಸ್ಟೋರಿ ಅಂದ್ರು. ಸೊ ಅಲ್ಲೊಂಥರ ಹುಳ ಬಿಟ್ರಿ, ಪ್ರತಿ ಪಿಕ್ಚರ್ ಹುಳ ಬಿಡ್ತಾ ಇರ್ತೀರಾ. ನೋಡೋಣ sir, we are expecting for your movie. Wish you all the best for the entire team sir. Thank you.
Thank you, Kushal sir.